Hello, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಅದರಿಂದ ನನಗೂ ನೆಕ್ಸ್ಟು ವೀಡಿಯೋಸ್ ಮಾಡೋದಕ್ಕೆ ಸ್ವಲ್ಪ ಮೋಟಿವೇಶನ್ ಸಿಕ್ ಸಿಕ್ಕಾಗ ಆಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಬಂದು ನನ್ನ ಹತ್ರ ಇರ್ತಕ್ಕಂತಹ gold ಮತ್ತು ಸಿಲ್ವರ್ ಐಟಮ್ಸ್ನ ತೋರಿಸ್ತಾ ಇದ್ದೀನಿ. ಹೇಳ್ಕೊಳ್ಳೋವಷ್ಟು gold ಏನು ನನ್ನ ಹತ್ರ ಇಲ್ಲ. ನಾವು ಸಹ ಈಗ ಇನ್ನು ಸ್ಟಾರ್ಟ್ ಮಾಡಿದ್ದೀವಿ ತಗೊಳ್ಳೋದಕ್ಕೆ. ಹಾಗೆ ನಮ್ಮ ಹತ್ರ ಇರ್ತಕ್ಕಂಥದ್ದು ಸ್ವಲ್ಪನೇ, ಅದನ್ನೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಲ್ಲ, ಇದು ಕುಂಕುಮದ ಬಟ್ಲು. ಇದು ನಮ್ಮ ಮದುವೆಯಲ್ಲಿ ನಮ್ಮ ರಿಲೇಟಿವ್ ನನಗೆ ಮುಯ್ ಮಾಡಿದರು. ನೋಡಿ, ಚೆನ್ನಾಗಿದೆ. ನಾನು ಸದ್ಯ ಡೈಲಿ ಯೂಸ್ಗೆ ಈ ಐಟಮ್ಸ್ನ ಯೂಸ್ ಮಾಡ್ತಾ ಇಲ್ಲ, ಹಬ್ಬ ಇದ್ದಾಗಷ್ಟೇ ಯೂಸ್ ಮಾಡ್ಕೊತೀನಿ. ಅದು ಎಷ್ಟು ಗ್ರಾಮ್ಸ್ ಇದೆ ಅದು ಗೊತ್ತಿಲ್ಲ ನನಗೆ. ನೆಕ್ಸ್ಟು ಇದು ದೀಪ. ಈ ದೀಪನೂ ಸಹ ಅಷ್ಟೇ, ನೋಡೋದಕ್ಕೆ ತುಂಬಾ ಚೆನ್ನಾಗಿದ್ದಾವೆ. ನಾನಿನ್ನೂ ಸದ್ಯ ಯೂಸ್ ಮಾಡ್ತಾ ಇಲ್ಲ. ನೋಡಿ, ಚೆನ್ನಾಗಿದೆ. ಇದು ಸಹ ಅಷ್ಟೇ, ನಮ್ಮ ಮದುವೆಲಿ ಮುಯ್ ಬಂದಿತ್ತು. ಎಷ್ಟು ಗ್ರಾಮ್ಸ್ ಇದೆ ಏನು ಗೊತ್ತಿಲ್ಲ ನನಗೆ. ನಾನು ಇದನ್ನು ಹಬ್ಬದಲ್ಲಿ ಯೂಸ್ ಮಾಡೋಣ ಅಂತ ಮೊನ್ನೆ ತಾನೇ ಇನ್ನೂ ಇಸ್ಕೊಂಬಂದೆ ಅಮ್ಮನ ಮನೆಯಿಂದ. ಹಾಗಾಗಿ ಹಬ್ಬದಲ್ಲೇ ಯೂಸ್ ಮಾಡಿದ್ರಾಯ್ತು ಅಂತ ಹಾಗೆ ಇಟ್ಟಿದ್ದೀನಿ. ನೆಕ್ಸ್ಟು ನೆಕ್ಸ್ಟ್ ಬಂದು ಇದು ಮುಖವಾಡ, ಲಕ್ಷ್ಮಿ ಮುಖವಾಡ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಸೂಪರಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ತುಂಬಾ ಆಸೆ ಇತ್ತು ಲಕ್ಷ್ಮಿ ಮುಖವಾಡ ತೊಗೋಬೇಕು ತೊಗೋಬೇಕು ಅಂತ. ಲಾಸ್ಟ್ ಇಯರ್ ದೀಪಾವಳಿ ಹಬ್ಬದಲ್ಲಿ ತೊಗೊಂಡಿದ್ದಿದ್ದು ನನಗೆ, ನಾನು ಮತ್ತು ನನ್ನ ಹಸ್ಬೆಂಡ್ ಸೇರಿ ತೊಗೊಂಡಿದ್ದು. ಇದು ಗ್ರಾಮ್ಸ್ ಮರ್ತೋಗಿದೆ ನನಗೆ, ಬಟ್ ಎಷ್ಟು ಅಮೌಂಟ್ ಬಂದು ಟೆನ್ ತೌಸಂಡ್ ಏನೋ ಆಗಿತ್ತು. ಎಕ್ಸಾಕ್ಟ್ ಟೆನ್ ತೌಸಂಡ್ ಕೊಟ್ಟಿದ್ವಿ ಲಾಸ್ಟ್ ಇಯರ್ ದೀಪಾವಳಿಲಿ. ನಾವು ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮಿನ ಕೂರಿಸ್ತೀವಿ, ಹಾಗಾಗಿ ನಂಗೆ ಲಕ್ಷ್ಮಿ ಬೇಕು ಅಂತ ಅಂದಿದ್ದಕ್ಕೆ ನಮ್ಮ ಮನೆಯವರು ಕೊಡಿಸಿದ್ದಿದ್ದು. ಚೆನ್ನಾಗಿದೆ, ಇಟ್ಟಾಗ ತುಂಬಾ ಲಕ್ಷಣವಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ.
ಹಾಗೆ ಅಷ್ಟೇ ನನ್ನ ಹತ್ರ ಸಿಲ್ವರ್ ಐಟಮ್ಸ್ ಇರೋದು. ಅದು ಬಿಟ್ಟರೆ ನೆಕ್ಸ್ಟ್ gold. ಇದು ರಿಂಗ್ ನನ್ನ ಹಸ್ಬೆಂಡ್ದು, ನಮ್ಮ ಅಪ್ಪ ಅಮ್ಮ ಮಾಡಿಸ್ಕೊಟ್ಟಿದ್ದು ಮದುವೆಲಿ. ಅದರಲ್ಲಿ ಕೆ ಆರ್ ಅಂತ ಇದೆ. ಡಿಸೈನ್ ತುಂಬ ಚೆನ್ನಾಗಿದೆ. ಇದು ಡಿಸೈನು ನಿಮಗೆ ಕಾಣಿಸ್ತಿಲ್ಲ ಅಂತ ಅಂದ್ಕೊತೀನಿ ನಾನು, ಆದರೆ ಫೋಟೋನ ಹಾಕ್ತೀನಿ ಸೈಡ್ಗೆ. ತುಂಬ ಚೆನ್ನಾಗಿದೆ. ಅದು ಟೆನ್ ಗ್ರಾಮ್ಸ್ ಇದೆ. ನಾನು ಅಲ್ಲಿಗೂ ಟ್ರೈ ಮಾಡಿದೆ ನಿಮಗೆ ಎಕ್ಸಾಕ್ಟಾಗಿ ಡಿಸೈನ್ ತೋರಿಸೋದಕ್ಕೆ, ಬಟ್ ಅದು ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ. ನಾನು ಫೋಟೋ ಬೇಕಂದರೆ ಹಾಕ್ತೀನಿ, ನೋಡ್ಕೊಳ್ಳಿ. ಡಿಸೈನ್ ಚೆನ್ನಾಗಿದೆ, ನೀವು ಸಹ ಬೇಕಂದರೆ ಮಾಡಿಸ್ಕೊಳ್ಳೋದಾದರೆ ಆ ಡಿಸೈನಲ್ಲಿ ಮಾಡಿಸ್ಕೋಬೋದು, ತುಂಬ ಚೆನ್ನಾಗಿದೆ. ಕಾಣಿಸ್ತಾ ಇಲ್ಲ ಅದರಲ್ಲಿ, ಒಂದು ಸ್ವಲ್ಪ ಬ್ಲರ್ ಇದೆ. ನೆಕ್ಸ್ಟು ಇದು ನನ್ನ ಉಂಗುರ, ಅವರು ನಮ್ಮ ಮನೆಯವರು ಕೊಟ್ಟಿದ್ದು. ಬಟ್ ನನಗದು ಅಷ್ಟು ಡಿಸೈನ್ ಇಷ್ಟ ಆಗಲ್ಲ, ಸೊ ಹಾಗಾಗಿ ಜಾಸ್ತಿ ಯೂಸ್ ಮಾಡಲ್ಲ. ಅದು ಆ್ಯಕ್ಚುಲಿ ಬೇರೆದು ನೋಡಿದ್ದು, ನಾವು ಬೇರೆ ಥರದ್ದು ಮಾಡೋಕ್ಕೆ ಹಾಕಿದ್ದು, ಕ್ಯಾಟ್ಲಾಗ್ ನೋಡಿ ಹಾಕಿದ್ದು, ಅದು ರಿಸಲ್ಟ್ ಆ ಥರ ಬಂದುಬಿಟ್ಟೈತೆ. ಅದು ಯಾಕೋ ಇಷ್ಟ ಆಗ್ತಿಲ್ಲ ನನಗೆ. ಇದು ಬಿಟ್ಟರೆ ನೆಕ್ಸ್ಟು ಡೈಲಿ ಯೂಸ್ ಮಾಡೋ ಅಂಥ ರಿಂಗ್ಸ್. ಇದನ್ನು ನಾನು ಡೈಲಿ ಯೂಸ್ ಮಾಡ್ತೀನಿ. ಈಗ ಸದ್ಯ ಇರೋಂಥವು ಗುಂಡು ಇಟ್ಕೊಂಡಿದ್ದೀನಿ ಕಿವೀಲಿ, ಹಾಗಾಗಿ ಇವನ್ನ ಬಿಚ್ಚಿಟ್ಟಿದ್ದೀನಿ ರಿಂಗ್. ಇವು ಡೈಲಿ ಯೂಸ್ ಹಾಕ್ಕೊಳ್ಳೋಂಥವು. ಇವು ತ್ರೀ ಗ್ರಾಮ್ಸ್ ಇದೆ ಎರಡು ಸೇರಿ. ನನ್ನ ಹತ್ರ ಗುಂಡು ಡ್ರಾಪ್ಸ್ ಇದ್ವು, ಆವಾಗ ಡ್ರಾಪ್ಸ್ನ ಹಾಕಿ ಮೇಲ್ಗಡೆ ದುಡ್ಡು ಕೊಟ್ಟು ತೊಗೊಂಡಿದ್ದೆ ಇದನ್ನು. ನೆಕ್ಸ್ಟ್ ಅದು ಬಿಟ್ಟರೆ ಇದು ನಮ್ಮ ಅಪ್ಪ ಅಮ್ಮ ಕೊಟ್ಟಿದ್ದು ಓಲೆ ನನಗೆ ಮದುವೆಲಿ, ಹಳ್ಳಿಂದು. ಚೆನ್ನಾಗಿದೆ, ಇಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿದೆ. ಹ್ಞೂ ನೋಡಿ ಡಿಸೈನು ಡಿಸೈನ್ ಎಲ್ಲ ಚೆನ್ನಾಗೇ ಇದೆ, ಇಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಯಾವುದು? ನೆಕ್ಸ್ಟ್ ಬಂದು ಚೈನ್. ಇದು ನಮ್ಮ ಮನೆಯವ್ರದ್ದು.
ಇದು ನೋಡಿ ಟ್ವೆಂಟಿ ಗ್ರಾಮ್ಸ್ ಇದೆ ಇದು. ನಮ್ಮ ಅತ್ತೆಯವರು ನಮ್ಮ ನಮ್ಮ ಮನೆಯವ್ರಿಗೆ ಮಾಡಿಸಿದ್ದಿದು. ಟ್ವೆಂಟಿ ಗ್ರಾಮ್ಸ್ ಇದೆ ಮದುವೆಲಿ. ಹಾಗೆ ಇದು ಡಾಲರ್ ಬಂದು ಟೂ ಗ್ರಾಮ್ಸ್ ಏನೋ ಇದೆ, ಡಾಲರೇ ಟೂ ಗ್ರಾಮ್ಸ್ ಇದೆ. ಅದು ಗಣೇಶ ಡಾಲರು ನೋಡಿ, ಗಣೇಶ ಇದೆ ಅದರಲ್ಲಿ. ನೆಕ್ಸ್ಟ್ ಬಂದು ಇದು ನನ್ನ ಫೇವ್ರೆಟ್ ಓಲೆ. ಲಾಸ್ಟ್ ಈಗಿನ ರೀಸೆಂಟಾಗಿ ಜೂನಲ್ಲಿ ನನ್ನ ಬರ್ತಡೇ ಆಯಿತು, ನನ್ನ ಹಸ್ಬೆಂಡ್ ನನಗೆ ಕೊಡಿಸಿದ್ದು. ಇದು ಸಿಕ್ಸ್ ಪಾಯಿಂಟ್ ಫೋರ್ ಗ್ರಾಮ್ಸ್ ಇದೆ. ನಮಗೆ ಟೋಟಲಾಗಿ ಸಿಕ್ಸ್ಟಿ ಫೋರ್ ತೌಸಂಡ್ ಆಯಿತು. ಅವತ್ತಿನ ರೇಟ್ ಬಂದು ನೈನ್ ತೌಸಂಡ್ ಟೂ ಹಂಡ್ರೆಡ್ ಏನೋ ಇತ್ತು. ಹಾಂ, ಒಂಬತ್ತು ಸಾವಿರದ ಇನ್ನೂರಿತ್ತಾ. ಇದು ಸಿಕ್ಸ್ ಪಾಯಿಂಟ್ ಫೋರ್ ಗ್ರಾಮ್ಸ್ಗೆ ಟೋಟಲಾಗಿ ನಮಗೆ ಅರವತ್ತ್ನಾಲ್ಕು ಸಾವಿರ ದುಡ್ಡಾಯಿತು. ತುಂಬ ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು. ನೋಡಿ ಚೆನ್ನಾಗಿದೆ, ನನ್ನ ಫೇವ್ರೆಟ್ ಓಲೆ ಅಂತಲೇ ಹೇಳ್ಬೋದು. ಈಗ ಸದ್ಯ ನನ್ನ ಹತ್ರ ಅಷ್ಟೊಂದು ಕಲೆಕ್ಷನ್ಸ್ ಏನೂ ಇಲ್ಲ. ಡೈಲಿ ಯೂಸ್ಗೆ ಎರಡು ಜೊತೆ ಇಟ್ಕೊಂಡಿದ್ದೀನಿ, ಹಾಗೆ ಈ ಥರದ್ದು ಎರಡು ಇಟ್ಕೊಂಡಿದ್ದೀನಿ. ಇಷ್ಟೇ ನನ್ನ ಹತ್ರ ಇರೋ ಕಲೆಕ್ಷನ್ಸು. ನಿಮಗೆಲ್ಲ ಹೇಗೆ ಅನ್ನಿಸ್ತು ಈ ವಿಡಿಯೋ ಅಂತ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಎಂಡ್ವರೆಗೂ ವೀಡಿಯೋ ನೋಡಿದಾರೋ ಅವ್ರಿಗೆಲ್ಲ thank you so much.